ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಸುದ್ದಿಯಲ್ಲಿದ್ದಂಥ ಹುಡುಗಿ ಅಂತಂದ್ರೆ ಅದು ಮುಸ್ಕಾನ್. ಮುಸ್ಕಾನ್ ಸ್ಟೇಟ್ಮೆಂಟ್ ಕೊಟ್ಟಾದ ಮೇಲಿಂದ ಮರೆಯಾಗ್ಬಿಟ್ಟಿದ್ರು. ಎಲ್ಲಿ ತನಕ ಅಂದರೆ ಜವಾಹರಿ ತನಕ, ಅಫ್ಘಾನಿಸ್ತಾನ ತನಕ ಅಲ್ಲಿಂದ ಸ್ಟೇಟ್ಮೆಂಟ್ಗಳು ಬಂದಿದ್ವು. ಈಗ ಸಿ ಎಂಗೆ ಧನ್ಯವಾದ ಅಂತ ಮುಸ್ಕಾನ್ ಹೇಳಿದ್ದಾರೆ. ನಾನು ಮತ್ತೆ ಕಾಲೇಜಿಗೆ ಹೋಗೇ ಹೋಗ್ತೀನಿ, ನಾನು ಕಾಲೇಜಿಗೆ ಹೋಗ್ಲಿಕ್ಕೆ ಕಾರಣನೇ ಸಿದ್ದರಾಮಯ್ಯ. ಇದು ಮುಸ್ಕಾನ್ ಹೇಳಿಕೆ. ಟಿವಿ ನೈನ್ಗೆ ಕೊಟ್ಟಿರುವಂಥ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ನನ್ನ ಓದು ಅರ್ಧಕ್ಕೆ ನಿಲ್ಲಿಸಿದ್ದೆ, ಈಗ ನಾನು ಮುಂದುವರಿಸ್ತೀನಿ, ಕೋರ್ಟ್ನಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆ.
ಹಿಜಾಬನ್ನ ವಾಪಸ್ ಪಡಿತೀವಿ ಅಂತೇಳಿ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ವಿಚಾರವಾಗಿ ಮಾತಾಡೋದಕ್ಕೆ ಹಿಂದೆ ಘೋಷಣೆಯನ್ನ ಕೂಗಿದಂತ ಮುಸ್ತಾನ್ ಅವರು ಕೂಡ ನಮ್ ನಮ್ಮ ಜೊತೆಲಿದ್ದಾರೆ, ಮಾತಾಡಿಸ್ತೀನಿ. ಮೇಡಮ್, ಮೊದಲನೇದಾಗಿ ಹಿಂದೆ ನೀವು ಇದೇ ಹಿಜಾಬ್ ವಿಚಾರವಾಗಿ ಹೋರಾಟವನ್ನು ಕೂಡ ಮಾಡಿದ್ರಿ, ಘೋಷಣೆಯನ್ನು ಕೂಡ ಕೂಗಿದ್ರಿ, ಸಾಕಷ್ಟು ಹೆಸರು ಕೂಡ ಗಳಿಸ್ಕೊಂಡಿದ್ರಿ. ಈಗ ಇದೇ ವಿಚಾರವಾಗಿ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ವಾಪಸ್ ಪಡೀತೀವಿ ಹಿಜಾಬ್ನ, ಎಲ್ಲ ಮಕ್ಕಳು ಕೂಡ ಕಾಲೇಜುಗಳಿಗೆ ಧರಿಸ್ಕೊಂಡು ಹೋಗ್ಬೋದು ಅನ್ನೋಂಥದ್ದು ಕೊಟ್ಟಿದ್ದಾರೆ. ಈ ಬಗ್ಗೆ ತಮ್ಮ ಮೊದಲ ರಿಯಾಕ್ಷನ್ ಏನು?
ತುಂಬ ಖುಷಿ ಆಯಿತು ಸರ್, ಅಲ್ಹಮ್ದುಲಿಲ್ಲಾ ತುಂಬ ಖುಷಿ ಆಯಿತು. ನಮ್ಮ ಸಿ ಎಂ ಸಿದ್ದರಾಮಯ್ಯಗೆ, ಸರ್ ಯು ಟಿ ಖಾದರ್ ಸರ್ಗೆ, ಜಮೀರ್ ಅಹಮದ್ ಸರ್ಗೆ, ಡಿ ಕೆ ಶಿವಕುಮಾರ್ ಸರ್ಗೆ ಅವ್ರಿಗೆಲ್ಲ ಧನ್ಯವಾದ ಮಾಡ್ತೀನಿ. ತುಂಬ ಖುಷಿ ಆಯಿತು ಸರ್.
ಇದೇ ವಿಚಾರವಾಗಿ ತಾವು ಹೋರಾಟವನ್ನು ಕೂಡ ಮಾಡಿದ್ರಿ, ತಮ್ಮನ್ನ ಸಾಕಷ್ಟು ಮುಸ್ಲಿಂ ಮುಖಂಡರುಗಳೆಲ್ಲ ಭೇಟಿಯನ್ನ ಮಾಡಿದ್ರು, ಹಿಜಾಬಿಗೆ ನಮಗೆ ಬೇಕು ಹಿಜಾಬು ಅನ್ನೋಂಥದ್ದು ಕೂಡ ತಾವು ಹೇಳಿದ್ರಿ. ಆದರೆ ಅವಾಗ ಆಗಿನ ಸರ್ಕಾರ ಅದನ್ನ ಬ್ಯಾನ್ ಮಾಡಿತ್ತು. ಆನಂತರ ತಾವು ಕೂಡ ಡ್ರಾಪ್ ಔಟ್ ಆಗಿದ್ರಿ, ಕಾಲೇಜಿಗೆ ಕೂಡ ಹೋಗ್ತಾ ಇರಲಿಲ್ಲ. ಈಗ ಮತ್ತೆ ವಾಪಸ್ ಹಿಜಾಬ್ನ ದೊರಕ ಧರಿಸೋ ಧರಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಏನು ಹೇಳ್ತೀರಿ?
ಸರ್, ಹೋಪ್ ಅಂತೂ ಇತ್ತು ಹಿಜಾಬ್ ವಾಪಸ್ ಬರುತ್ತೆ ಅಂತ. ಹಿಜಾಬ್ ಬಂದೈತೆ, ನಾವು ಹೋಗಿ ಎಜುಕೇಷನ್ನ ಕಂಪ್ಲೀಟ್ ಮಾಡ್ತೀವಿ.
ಇದೇ ವಿಚಾರ ಅಂದರೆ ಹಿಜಾಬ್ ಧರಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೆಲವೊಂದಿಷ್ಟು ಸ್ಟೂಡೆಂಟ್ಸು ಕೋರ್ಟ್ ಕೂಡ ಮೊರೆ ಹೋಗಿದ್ದಾರೆ. ಅಲ್ಲಿ ಇನ್ನೂ ವಿಚಾರಣೆ ಬಾಕಿ ಇದೆ. ಅಂಥ ಸಂದರ್ಭದಲ್ಲಿ ಈಗ ಮತ್ತೆ ಈ ರೀತಿ ಹೇಳಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ತಮಗೆ ಅನ್ಸುತ್ತಾ ಅಂತ?
ನಮ್ಮ ರೈಟ್ಸ್ ಸಿಗುತ್ತೆ. ನೆನ್ನೆ C M Siddaramaiah sir statement ಕೊಟ್ಟಿದ್ದಾರೆ. ನಾವು ಅದೇ ನಾನು ಎಲ್ಲರೂ ಹುಡುಗಿರು ಅಷ್ಟು ಡ್ರಾಪ್ ಮಾಡಿದಾರಲ್ಲ ಎಕ್ಸಾಮ್ಸ್, ಅವ್ರಿಗೆಲ್ಲ ಎನ್ಕರೇಜ್ ಮಾಡ್ತೀನಿ, come forward and write your exams and complete your studies.
ಈಗ ಮತ್ತೆ ಈಗ ಅವಕಾಶ ಕೊಟ್ಟರೆ ತಾವು ಕಾಲೇಜಿಗೆ ಅದೇ ಕಾಲೇಜಿಗೆ ಹೋಗೋಕ್ಕೆ ಇಷ್ಟಪಡ್ತೀರಾ ಅಥವಾ ಏನು?
ಹ್ಞೂ ಸರ್, ಅದೇ ಕಾಲೇಜ್ಗೆ ಹೋಗ್ತೀನಿ, ಅಲ್ಲಿ ಹೋಗಿ ಎಕ್ಸಾಮ್ ಬರಿತೀನಿ, ಕಂಟಿನ್ಯೂ ಮಾಡ್ತೀನಿ ನನ್ನ ಸ್ಟಡೀಸ್.
ಈಗ ಇದೇ ಈ ಕಾಂಗ್ರೆಸ್ ಗೌರ್ಮೆಂಟ್ ಏನು ಅಂತ ವಾಪಸ್ ಪಡಿತೀವಿ ಅಂತ ಹೇಳ್ತಾರೆ, ಬಿಜೆಪಿ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮಕ್ಕಳ ನಡುವೆ ಮತ್ತೆ ಈಗ ವೈಷಮ್ಯ ಬಿತ್ತೋದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ ಅನ್ನೋಂಥದ್ದು ಕೂಡ ಹೇಳ್ತಾ ಇದ್ದಾರೆ.
ಸರ್, ಮಕ್ಳದ್ದು ಫ್ಯೂಚರ್ನ ಪಾಲಿಟಿಕ್ಸಲ್ಲಿ ಬೇಡ. ನಾವು ಹೆಂಗೆ ಮೊದಲೇ ಅಣ್ಣ ತಂಗಿರ್ ಥರ ಇದ್ವಿ, ಹೋಗಿ ಓದ್ಕೊಂಡು ಬರ್ತಿದ್ವಿ, ಹೆಂಗಿದ್ವಿ ಹಂಗೆ ಇರೋದಂತೆ.
ಅವತ್ತಿನ ಆ ಕ್ಷಣ ತಾವೊಂದು ಘೋಷಣೆ ಕೂಡ ಕೂಗಿದ್ರಿ, ಅಲ್ಲಾಹು ಅಕ್ಬರ್ ಅಂತ. ಅದನ್ನ ಈ ಸಂದರ್ಭದಲ್ಲಿ ತಾವು ನೆನೆಸ್ಕೊಳ್ಳೋಂಥದ್ದಾದ್ರೆ ತಮ್ಮ ಹೋರಾಟಕ್ಕೆ ಮತ್ತೇನಾದ್ರೂ ಒಂದು ರೀತಿ ಜಯ ಸಿಕ್ತು ಅಂತ ಅನ್ಸುತ್ತಾ ತಮಗೆ ಏನು ಅಂತದ್ದು ಸರ್?
ಹಂಗಿಲ್ಲ ಸರ್, ನಾನು ಎಲ್ಲ ಹಿಜಾಬ್ಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಸರ್. ಇದು ಏನಂದರೆ ನನ್ನ ನಾನ್ ಮುಸ್ಲಿಮ್ಸ್ ಫ್ರೆಂಡ್ಸು ನನಗೆ ಎಲ್ಲ ಎಲ್ಲ ಕಾಂಟ್ಯಾಕ್ಟಲ್ಲಿ ಇದ್ವಿ. ಮತ್ಲಬ್ ಇದಾದಂಥ ಏನೋ ನನ್ನ ಎಗೇನ್ಸ್ಟ್ ಯಾರೂ ಹೋಗಿಲ್ಲ. ಸೊ ಎಲ್ಲ ಒಟ್ಟಿಗೆ ಇರೋಣ, ಎಲ್ಲ ಹೆಂಗೆ ಮೊದಲೇ ಇದ್ವಿ ಹಂಗೆ ಇರೋದ ಪ್ರೀತಿಯಿಂದ ಅಂತ ಹೇಳೋದಷ್ಟೆ.
ಹಿಜಾಬ್ ಇಲ್ಲದೆ ಹೋದ್ರೆ ಮುಸ್ಲಿಂ ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ ಅಂತ ತಮ್ಗೆ ಅನ್ಸೋದಿಲ್ವಾ? ಶಿಕ್ಷಣದಿಂದ ವಂಚಿತ ಆಗ್ತಾರೆ ಅಂತ ಅನ್ಸುತ್ತಾ ಅಂತ?
ಹ್ಞೂ ಸರ್, ಒಂದು ವರ್ಷ ಲಾಸ್ಟ್ ಇಯರ್ ಎಲ್ಲ ಡ್ರಾಪ್ ಮಾಡಿದ್ರಲ್ಲ ಸ್ಟಡೀಸು, ಈಗ ಸಿಕ್ಕೈತೆ, ಹೋಗಿ ಬರೆಯೋದು ಎಕ್ಸಾಮ್ಸ್.
ಈ ಈ ಒಂದು ಇನ್ಸಿಡೆಂಟ್ ಆದ ನಂತರದಲ್ಲಿ ಒಂದೂವರೆ ವರ್ಷದಿಂದ ತಾವು ಏನು ಮಾಡ್ತಾ ಇದ್ರಿ? ಯಾಕಂದ್ರೆ ಕೆಲವೊಂದಿಷ್ಟು ಕಡೆ ತಾವು ಸಂಪರ್ಕ ಕೂಡ ಸಿಕ್ಕಿರಲಿಲ್ಲ. ಏನು ಮಾಡ್ತಾ ಇದ್ರಿ? ಮತ್ತೆ ಕಾಲೇಜಿಗೆ ಹೋಗ್ಬೇಕು ಅನ್ಸುತ್ತಾ ಅಥವಾ ಏನು ಅನ್ಸುತ್ತೆ?
ಹ್ಞೂ ಸರ್, ಬೇರೆ ಕೋರ್ಸ್ ಎಲ್ಲ ಮಾಡ್ತಿದ್ದೆ. ನಮಗಂತೂ ಹೋಪ್ ಇತ್ತು ಹಿಜಾಬ್ನ ವಾಪಸ್ ಸಿಗುತ್ತೆ ಅಂತ, ಸಿಕ್ಕುತ್ತೆ.
ಫೈನಲಿ ಇದ್ರ ಬಗ್ಗೆ ಈಗ ಸರ್ಕಾರ ವಾಪಸ್ ಪಡೆದಿದೆ ಹೇಳುವಂಥದ್ದಾದ್ರೆ, ಫೈನಲ್ ಹೇಳುವಂಥದ್ದಾದ್ರೆ
ಸರ್ ಧನ್ಯವಾದ, ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ, ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ. ಮತ್ತು ಈ ಧರ್ಮ ಎಲ್ಲ ಬೇಡ, ನಾವೊಂದು ಒಳ್ಳೆ ಒಂದು ಒಳ್ಳೆಯ ಒಂದು ಮನುಷ್ಯವಾಗಿ ಇರೋಣ ಆ್ಯಂಡ್ ಹೆಂಗೆ ಮೊದಲೇ ಹೆಂಗೆ ಪ್ರೀತಿಯಿಂದ ಇದ್ವಿ ಹಂಗೆ ಇರೋಣ.
ಈಗ ಕಾಲೇಜಿಗೆ ತಾವು ಯಾವ ಯಾವಾಗಲಿಂದ ಮತ್ತೆ ಸೇರ್ಕೊಂತೀರಾ ಅಂತ?
ಸರ್ ಈಗ ಎಕ್ಸಾಮ್ ಐತೆ, ಹೋಗಿ ಬರಿತೀನಿ ಇನ್ಶಾಲ್ಲ.
ಇದಿಷ್ಟು ಕೂಡ ಮುಸ್ಕಾನ್ ಅವರ ಮಾತುಗಳು. ಸರ್ಕಾರಕ್ಕೂ ಕೂಡ ಧನ್ಯವಾದವನ್ನು ತಲುಪಿಸ್ತೀನಿ. ನಾನು ಕೂಡ ಒಂದೂವರೆ ವರ್ಷದಿಂದ ಕಾಲೇಜಿಗೆ ಹೋಗಿಲ್ಲ, ಮತ್ತೆ ನಾನು ಕಾಲೇಜಿಗೆ ಕೂಡ ಹೋಗ್ತೀನಿ ಅನ್ನೋ ಮಾತುಗಳನ್ನ ಟಿವಿ ನೈನ್ ಜೊತೆಗೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.
ಈಗ ಮತ್ತೆ ಕಾಲೇಜಿಗೆ ಹೋಗ್ತೀನಿ, ಪರೀಕ್ಷೆ ಬರಿತೀನಿ ಅನ್ನುವಂಥ ಮಾತನ್ನು ಮುಸ್ಕಾನ್ ಹೇಳಿರುವಂಥದ್ದು. ಈ ಪರೀಕ್ಷೆಗೂ ಈ ಡ್ರೆಸ್ಸಿಗೂ ಏನಾದರೂ ಸಂಬಂಧ ಇದೆಯಾ? ಅದಕ್ಕೂ ಇದಕ್ಕೆ ಏನಾದರೂ ಇದೆಯಾ? ಓದಿಗೂ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ? ಇನ್ನು ಅವರಪ್ಪ ಹೇಳುವಂಥ ಮಾತು, ಅವ್ರು ಕೇಸರಿ ಶಾಲ್ ಧರಿಸಿ ಬಂದರೆ ಬೇಡ ಅನ್ನಲ್ಲ, ಅವ್ರಿಗೆ ಬೇಕಾದನ್ನವ್ರು ಧರಿಸಿ ಬರಲಿ. ಮುಸ್ಕಾನ್ ತಂದೆ ಮೊಹಮ್ಮದ್ ಹುಸೇನ್ ಖಾನ್ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮದೇನು ಅಭ್ಯಂತರ ಇಲ್ಲ. ಹಿಜಾಬ್ ನಿಷೇಧದಿಂದ ಒಂದು ವರ್ಷ ತೊಂದರೆ ಆಗಿದೆ, ಎಂಬತ್ತೈದು ಸಾವಿರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ.
ಒಂದು ವರ್ಷದಿಂದ ಮಕ್ಕಳಿಗೆ ಭಾಳ ಎಜುಕೇಷನ್ನಲ್ಲಿ ಪ್ರಾಬ್ಲಮ್ ಆಯಿತು. ಬೇರೆ ಕಾಲೇಜ್ಗಳಲ್ಲಿ ಇಲ್ಲಿ ಯೂನಿವರ್ಸಿಟಿಗಳು ಚೇಂಜ್ ಇರೋದ್ರಿಂದ ಬೇರೆ ಕಾಲೇಜಲ್ಲಿ ಅಡ್ಮಿಷನ್ ಮಾಡಬೇಕು ಅಂತ ಅಂದರೆ ಫರ್ದರ್ ಮತ್ತೆ ಫಸ್ಟಿಂದ ಬರಬೇಕು. ಈ ಸ್ಥಿತಿ ರೂಲ್ಸ್ಗಳಿದೆ. ಅದರಲ್ಲಿ ಮಕ್ಕಳಿಗೆ ಎಜುಕೇಷನ್ ಕೊಡೋದು ಭಾಳ ತೊಂದರೆ ಆಗ್ಬಿಟ್ಟಿತ್ತು. ಈಗ ಒಂದು ವರ್ಷದಿಂದ ಕಷ್ಟ ಎತ್ತಿರೋದು ಮಕ್ಕಳಿಗೆ ಈಗ ಅನುಕೂಲವಾಗಿ ಆಗಿದೆ. ನಮಗೆ ಭರವಸೆ ಇದೆ, ಇನ್ನು ಮುಂದೆ ಮಕ್ಕಳು ಓದ್ತಾರೆ. ಒಂದು ಎಂಬತ್ತೈದು ಸಾವಿರ ಚಿಲ್ಲರೆ ಮಕ್ಕಳಿಗೆಲ್ಲ ಎಜುಕೇಷನ್ ಹೋಗೈತೆ ಅವ್ರದ್ದು. ಇನ್ನು ಮುಂದೆ ಮಕ್ಕಳದ್ದು ಎಜುಕೇಷನ್ ಬರ್ತದೆ, ಮಕ್ಕಳು ಓದ್ತಾರೆ ಅಂತ ಭರವಸೆ ಇದೆ.
ಹಾಂ, ಅಲ್ಲ ಸರ್, ಅದು ಮತ್ತೊಂದು ಕಡೆ ಕೇಸರಿ ಶಾಲು ಹಾಕೊಂಡು ಬರ್ತೀವಿ ಅಂತ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಹೇಳುವಂಥದ್ದು, ಆ ಥರ ಯಾವ ಥರ ತೊಂದರೆ ಆಗುತ್ತೆ ಅಂತ.
ಸರ್, ಅವ್ರವ್ರದ್ದು ಧರ್ಮದ ಅವ್ರವ್ರ ಪರವಾಗಿ ಇದು ಮಾಡಿದ್ರೆ ನಾವೇನು ಅದಕ್ಕೇನು ಬೇಡ ಅನ್ನಲ್ಲ. ಈಗ ನಮ್ಮ ಧರ್ಮದಿಂದ ನಾವು ಮಕ್ಕಳಿಗೆ ಸಣ್ಣ ವಯಸ್ಸಿಂದನೂ ನಾವು ಅದು ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದೀವಿ. ನಮ್ಮ ತಂದೆ ತಾಯಿ ನಮಗೆ ಕಲಿಸಿರೋದು, ನಾವು ಧರ್ಮದ ಪರವಾಗಿ ಮಾಡ್ತಾಯಿದ್ದೀವಿ. ಈಗೀಗ ಮಧ್ಯದಲ್ಲಿ ಸುಮ್ಮನೆ ಇದು ಮಾಡ್ಕೊಂಡು ಹೋಗ್ತಾ ಇರೋದು ಇದು ಸರಿ ಇಲ್ಲ.
ಅಂದರೆ ಸ್ವಾಗತನ ಸರ್ ಸಿದ್ದರಾಮಯ್ಯನವರ ಒಂದು ನಿರ್ಧಾರ?
ನಮಗೆ ಭಾಳ ಖುಷಿಯಾಯಿತು. ಸಿದ್ದರಾಮಯ್ಯ ಸರ್ಗೆ ನಾನು ನಿಮ್ಮ ಮುಖಾಂತರ thank you ಹೇಳ್ತೀನಿ. ಕಾಂಗ್ರೆಸ್ ಪಕ್ಷದವ್ರಿಗೆ ಎಲ್ಲರಿಗೂ ನಾನು thank you ಹೇಳ್ತೀನಿ.